ಮೈಸೂರು ಜಿಲ್ಲೆ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ಸಾಲಿಗ್ರಾಮ ತಾಲೂಕು ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕರ ಸಂಘದಿಂದ ಎಸ್ಎಸ್ಎಲ್ಸಿ, ಪಿಯುಸಿ, ಎನಿ ಡಿಗ್ರಿ ಮುಗಿಸಿದ 2024ನೇ ಸಾಲಿನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಹನಸೋಗೆಯಲ್ಲಿ ನಡೆಯಿತು. ದಾವಣಗೆರೆ ವಾಣಿಜ್ಯ ತೆರಿಗೆ ಇಲಾಖೆ ಉಪ ಆಯುಕ್ತ ಮಂಜುನಾಥ್ ಮತ್ತು ಬೆಂಗಳೂರು ವಾಣಿಜ್ಯ ತೆರಿಗೆ ಇಲಾಖೆ ಆಯುಕ್ತ ಶ್ರೀಧರ ನಾಯ್ಕ್, ನಿವೃತ್ತ ಪೊಲೀಸ್ ಎಸ್ಪಿ ಶಿವಣ್ಣ ನಾಯಕ, ಸಾಲಿಗ್ರಾಮ ತಾಲೂಕು ನಾಯಕರ ಸಂಘದ ಅಧ್ಯಕ್ಷ Mahadevcc ಕಾರ್ಯಕ್ರಮ ಉದ್ಘಾಟಿಸಿದರು. ದ್ಯಾವಪ್ಪ ನಾಯಕ, ದೇವರಾಜ್ ಕಾಟೂರು, ಪಿರಿಯಾಪಟ್ಟಣ ಹರೀಶ್ ಹನಸುಗೆ, ಚಲುವನಾಯಕ, ರಾಮನಾಯಕ, ಕೃಷ್ಣನಾಯಕ, ಚಂದ್ರನಾಯಕ ತಂದ್ರೆ, ವೆಂಕಟೇಶ ನಾಯಕ, ಸಂತೋಷ್, ಮಲ್ಲಿಕಾರ್ಜುನ್ ಕುಮಾರ್, ರೊಪ್ಪ ರಮೇಶ್, ದೇವರಾಜ್, ಲೋಕೇಶ್, ತಿಮ್ಮನಾಯಕ, ಗೋಬಿಶಂಕರ್, ನೌಕರರ ಸಂಘದ ಅಧ್ಯಕ್ಷ ರೋಹಿತ್, ಕಾರ್ಯದರ್ಶಿ ಸುರೇಶ್, ಉದೇಶನಾಯಕ, ಕರ್ಪೂರವಳ್ಳಿ ರಮೇಶ್, ಪಿಡಬ್ಲ್ಯೂಡಿ ಮಹದೇವ್, ಪೊಲೀಸ್ ದೇವರಾಜ್, ಕಿಟ್ಟಪ್ಪ, ಪಿಡಿಯೋ ಸ್ವಾಮಿ, ಕೃಷ್ಣನಾಯಕ, ಜಯಣ್ಣ, ಮಧುರವಿ ಸೇರಿದಂತೆ ತಾಲೂಕಿನ ನಾಯಕ ಸಮಾಜದ ಮುಖಂಡರು ಮತ್ತು ಹನಸೋಗೆ ಗ್ರಾಮಸ್ಥರು ಇದ್ದರು. ಸಂದರ್ಭದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ವಿಎಸ್ಎಸ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಪ್ರತಿ ಗ್ರಾಮದ ನಾಯಕ ಸಮಾಜದ ಯಜಮಾನರಿಗೆ ಹಾಗೂ ಗಣ್ಯರಿಗೆ ಸನ್ಮಾನಿಸಲಾಯಿತು. ನ್ಯೂಸ್ ಪಬ್ಲಿಕ್ CCTV Mysuru. ವರದಿ ಮಹದೇವ್ ಸಿ ಸಿಬೇರಿಯಾ.
ನಾವೇ ತಿಂದು ಉಂಡು ಸತ್ರ ಅದು ನಮ್ಮ ಸ್ವಾರ್ಥ ಆಗುತ್ತೆ. ಅಟ್ಲೀಸ್ಟ್ ನಾವು ಗಳಿಸಿದಂತಲ್ಲಿ ಅಟ್ಲೀಸ್ಟ್ ಕಿಂಚತ್ತಾದ್ರೂ ಈ ಸಮಾಜಕ್ಕೆ ವಾಪಸ್ ಕೊಡಬೇಕು. ಅವರು ಮತ್ತೆ ಸಮಾಜದ ಮುಖಂಡರುಗಳು ಬಹಳ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಇಷ್ಟೆಲ್ಲ ನಮಗೆ ಲೋಪಲ್ಗಳಿದ್ರೂ ಕೂಡ ನಾವು ಯಾಕೆ ಒಂದಾಗ್ತಾ ಇಲ್ಲ?
ಇದು ಕೇವಲ ಒಬ್ರಿಗೂ ಇಬ್ಬರಿಗೂ ಅಂತ ಮಾಡುವಂಥ ಕಾರ್ಯಕ್ರಮ ಅಲ್ಲ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಈ ಒಂದು ಕಾರ್ಯಕ್ರಮ ನಿಜ, ನಾವು ಇವತ್ತು ಇಷ್ಟು ಜನ ಸ್ಪಂದನೆ ಮಾಡಿ ಇವತ್ತು ಇಷ್ಟು ಜನ ಬಂದಿದ್ದಾರೆ, ಸಾರ್ಥಕ ಆಯ್ತು. ಆದ್ರೆ ಒಂದು ಕಿಡಿನ ಹಚ್ಚಿದೀವಿ, ಆ ಕಿಡಿ ಜ್ವಾಲೆಯಾಗಿ ಪ್ರಜ್ವಲಿಸ್ತದೆ, ಈ ಸಮಾಜ ಪ್ರಜ್ವಲಿಸ್ತದೆ. ಅದೇ ರೀತಿ ಸಮಾಜದಲ್ಲಿ ಒಂದು ಬೆಳಕು, ಸಮಾಜದಲ್ಲಿ ಎಲ್ಲ ಅಂಕು ಡೊಂಕುಗಳನ್ನು, ಓರೆ ಕೋರೆಗಳನ್ನ ನಾವು ತಿಳ್ಕೊಳ್ತಾ ಇದ್ದೀವಿ, ತಿಳ್ಕೊಂಡಿದ್ದೀವಿ. ಆದ್ರೂ ಕೂಡ ಸ್ಪಂದನೆ ಇಲ್ಲ.
ನನಗೆ ಎತ್ತಿ ಅದರ ಬಗ್ಗೆ ಕಾಣದ ನಾವು ಫಸ್ಟ್ ನನ್ನ ಅಭಿಪ್ರಾಯ. ಎಲ್ಲೋ ನಾವು ಎದ್ದು ಕಾಣ್ತಾ ಇದ್ದಾರೆ. ಈ ಗ್ರಾಮದ ನಾವು ಈ ಗ್ರಾಮದ ಸ್ವಲ್ಪ ಶಿಕ್ಷಣದ ಮುಂದೆ.
ರಾಜವೀರ ಮದಕರಿ ನಾಯಕರಾಗಿರ್ಬೋದು, ಈ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದಂತಹ ಅನೇಕರು ಈ ಸ್ವತಂತ್ರವನ್ನು ಪ್ರಾರಂಭ ಮಾಡಿದ್ದು ಹಲಗಲಿ ಬೇಡರು 1857ರಲ್ಲಿ. ಅಂತ ಮಹನೀಯರು ಹುಟ್ಟಿರ್ತಕ್ಕಂಥ ಸಮಾಜ. ಈ ಸಮಾಜದಲ್ಲಿ ಶಬರಿಯಂತಹ ಮಹಿಳೆ ಗೊತ್ತಿರ್ಬೋದು ನಿಮ್ಗೆ, ರಾಮನ ಭಕ್ತೆ ಶಬರಿ. ಎಲ್ಲರೂ ಕೂಡ ಶಬರಿಮಲೆಗೆ ಹೋಗ್ತಾ ಇದ್ದಾರೆ ಇವತ್ತು. ಆ ಶಬರಿ ಯಾರು?
ನೋಡಿ ಕಲಿಬೇಕು, ಮೊದಲನೇ ತಿಳ್ಕೋಬೇಕು. ಬೇರೆ ಸಮುದಾಯದವರು ಅವರು ಬೆಳೆಸ್ತಾರೆ. ಅವ್ರಿಗೆ ಶಿಕ್ಷಣ ಕೊಡೋ ನಿಟ್ಟಿನಲ್ಲಿ ಗೊತ್ತಿಲ್ಲದ ರೀತಿಲಿ 10 ಜನ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡುವಂತ
ಇವರು ನಗರದಲ್ಲಿ ಹೇಳ್ತಕ್ಕಂಥ ವಿಚಾರ ಈ ರೀತಿ ಆಗಬಾರ್ದು, ಬೇರೆ ಸಮುದಾಯದವರು ಒಗ್ಗಟ್ಟಿನಲ್ಲಿದ್ದಾರೆ, ನಾವು ಕೂಡ ಅದನ್ನ ಎಲ್ಲಿ ಒಗ್ಗಟ್ಟಿನಲ್ಲಿ ಇರ್ತೀವಿ ಅವತ್ತು ನಾವು ನಮ್ಮನ್ನ ನೋಡ್ತಾರೆ. ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ, ನಾವೆಲ್ಲ ಒಟ್ಟಿಗೆ ಇದ್ದಾಗ 4 ಜನ ಗಟ್ಟಿನ, 400 ಜನ ಗಟ್ಟಿನ, 400 ಜನ ಗಟ್ಟಿ ಅಲ್ವಾ? ನೀವು ಒಂದು ದೊಡ್ಡ ತಂಡ ಹೋಗುತ್ತೆ, ತಂಡ ಸಂದರ್ಭದಲ್ಲಿ ಹೇಳ್ತಾರೆ ಇರ್ತಿದ್ರು, ಪ್ರಿಯಾ ನಾವು ಏನ್ ಮಾಡ್ಬೇಕಾದ್ರೂ ಈ ಸಮುದಾಯದಲ್ಲಿ ಮೊದಲು ಸಂಘಟನೆ ಮಾಡಬೇಕು. ಸಂಘಟನೆ ಅಫ್ಕೋರ್ಸ್ ಸಂಘಟನೆ ಒಂದು ಭಾಗ, ಸಂಘಟನೆ ಇಲ್ಲ ಅಂತ ಹೇಳಿಲ್ಲ ಅವರು, ಸಂಘಟನೆ ಒಂದು ಭಾಗ. ಅದ್ರ ಜೊತೆಗೆ ನೀವು ಎಲ್ಲಿ ಖಂಡಿತ ಇಲ್ಲ, ಎಲ್ಲ ಗೊತ್ತಿದೆ ನಮಗೆ. ಪರಿವಾರ, ನಾಯಕ, ನಾಯಕ್, ಬೇಡ, ಬೇಡ, ವಾಲ್ಮೀಕಿ, ತಳವಾರ ಇವೆಲ್ಲ ಕೂಡ ಅನ್ನೋದು ಗೊತ್ತಿದ್ರು ಕೂಡ ನಮಗೆ 1970ರಲ್ಲಿ ಪರಿವಾರ ತಳವಾರ ಬೇಕು ಅಂದ್ರೆ ಬಿಡ್ತಾರೆ. ಟೆಕ್ನಿಕಲ್ ರೀಸನ್ ಅಂತ ನಾವು ಕೋರ್ಟ್ ಹೇಳ್ತೀವಿ ಅಷ್ಟೇ, ತಾಂತ್ರಿಕ ಸಮಸ್ಯೆ ಅಂತ. ಅದು ಉದ್ದೇಶಪೂರ್ವಕವಾಗಿ ಬಿಟ್ಟೋಗುತ್ತೆ. ಅದು ಈ ಕಡೆಯಿಂದ ರೆಕಮೆಂಡ್ ಆಗ್ತಾ ಹೋಗುತ್ತೆ, ಕೇಂದ್ರ ಸರ್ಕಾರದಿಂದ ಬಿಟ್ಟೋಗುತ್ತೆ. ಅದು ಉದ್ದೇಶಪೂರ್ವಕವಾಗಿ ಪಠ್ಯಪರ ಹಿತಾಸಕ್ತಿಗಳು ಅದನ್ನ ಬಿಡ್ತಾರೆ. ಬಿಟ್ಟು ಆ ಸಮಸ್ಯೆ.